ನಾಳೆ ಬೆಳಗ್ಗೆ ಏಳು ಗಂಟೆಯಿಂದ ನಮ್ಮ ಲೈವ್ ಶುರು. Election result update non stop live ಇರುತ್ತೆ, ಬ್ರೇಕ್ಲೆಸ್ ಲೈವ್ ಇರುತ್ತೆ, ಮಧ್ಯದಲ್ಲಿ ಯಾವುದೇ ಬ್ರೇಕ್ ತೆಗೆದುಕೊಳ್ಳೋದಿಲ್ಲ. ಕ್ಷಣ ಕ್ಷಣದ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀವಿ, ಮಿಸ್ ಮಾಡ್ಕೋಬೇಡಿ. ನಾನಿರ್ತೀನಿ, ಪ್ರಶಾಂತ್ ನಾತು ಇರ್ತಾರೆ, ರಾಜಕೀಯ ವಿಶ್ಲೇಷಕರಿರ್ತಾರೆ, ರಾಜಕೀಯ ಪಕ್ಷಗಳ ವಕ್ತಾರರುಗಳಿರ್ತಾರೆ. ತುಂಬ ನೀಟಾಗಿ ಎಂಥವ್ರಿಗೂ ಅರ್ಥ ಆಗುವಂತೆ, ರಾಜಕೀಯದಲ್ಲಿ ತುಂಬ ಕಡಿಮೆ ಇಂಟ್ರೆಸ್ಟ್ ಇರೋರಿಗೂ ಅರ್ಥ ಆಗುವಂತೆ ರಿಸಲ್ಟ್ ಕೊಡೋದಕ್ಕೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಕರ್ನಾಟಕದ ಜನರಿಗೆ ಮಹಾರಾಷ್ಟ್ರದಲ್ಲಿ ಏನಾಯ್ತಂತೆ, ಜಾರ್ಖಂಡ ಏನಾಯ್ತಂತೆ, ಅದೊಂದು ಕುತೂಹಲ ಇರುತ್ತೆ. ಬಟ್ ಪ್ರೈಮರಿ ಕುತೂಹಲ ಇರೋದು ನಮ್ಮ ರಾಜ್ಯದ ಮೂರು ವಿಧಾನಸಭಾ ಕ್ಷೇತ್ರಗಳ ಬೈ ಎಲೆಕ್ಷನ್ನು. ಚನ್ನಪಟ್ಟಣ ನಿಖಿಲ್ ಗೆದ್ರ, ಯೋಗೇಶ್ವರ್ ಗೆದ್ರ? ಶಿಗ್ಗಾಮಿ ಬೊಮ್ಮಾಯಿ ಮಗ ಗೆದ್ರ, ಗೆಲ್ಲಲಿಲ್ವಾ? ಅಲ್ಲಿ ಭರತ್ ಬೊಮ್ಮಾಯಿ ವರ್ಸಸ್ ಯಾಸಿರ್ ಖಾನ್ ಪಠಾಣ್ ಇದೆ ಶಿಗ್ಗಾಮಿಯಲ್ಲಿ. ಸಂಡೂರು ಏನಾಯ್ತಂತೆ, ಅನ್ನಪೂರ್ಣ ತುಕಾರಾಮ್ ಗೆದ್ರ, ಬಂಗಾರು ಹನುಮಂತು ಗೆದ್ರ? ಈ ಕುತೂಹಲ ಇದ್ದೇ ಇರುತ್ತೆ. ಮೂರು ಪಕ್ಷಗಳವರು ನಾವು ನೋಡಿ ಹೆಂಗೆ ಗೆಲ್ತೀವಿ ಹೆಂಗೆ ಗೆಲ್ತೀವಿ, ನಮ್ಮವರೇ ಗೆಲ್ಲೋದು ನಮ್ಮವರೇ ಗೆಲ್ಲೋದು, ಅದೊಂದು ಕಾನ್ಫಿಡೆನ್ಸ್ನಲ್ಲಿದ್ದಾರೆ ಮುಖ್ಯಮಂತ್ರಿಗಳು. ಚನ್ನಪಟ್ಟಣ ಟಫ್ ಫೈಟ್ ಇದೆ ಅಂತ ಹೇಳಿದ್ದೊಂದು ಆಶ್ಚರ್ಯ. ಬರ್ತೀನಿ ಆ ವಿಷಯಕ್ಕೆ. ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಟ್ರೆಂಡ್ ಸಿಗುತ್ತೆ. ಮಹಾರಾಷ್ಟ್ರದ್ದು ಹೇಳೋದಕ್ಕೆ ಬರೋದಿಲ್ಲ. ಮಹಾರಾಷ್ಟ್ರ ಸುಮ್ಮನೆ ನಾನೇನೋ ಹೇಳಬೇಕು ಅಂತ ಹೇಳಿದ್ದಲ್ಲ, ಅದು ಕೋಸಂಬರಿಯಲ್ಲಿನ ಪಾಲಿಟಿಕ್ಸೇ ಕೋಸಂಬರಿ ಆಗಿದೆ. ಒಂಬತ್ತು ರಾಜಕೀಯ ಪಕ್ಷಗಳು, ಎರಡು ಮೈತ್ರಿಗಳು, ಪೋಲ್ಸ್ಟರ್ಸ್ ಏನು ಭವಿಷ್ಯ ನುಡಿದಿದಾರಲ್ಲ, ಇವ್ರು ಇಷ್ಟು ಬರ್ತಾರೆ, ಆ ಮೈತ್ರಿ ಇಷ್ಟು ಬರುತ್ತೆ, ಆ ಪಕ್ಷ ಇಷ್ಟು ಬರುತ್ತೆ ಅಂತ. ಇವತ್ತು ರಾತ್ರಿ ನಿದ್ದೆ ಬರೋದಿಲ್ಲ ಅವ್ರಿಗೆ. ಯಾವ್ಯಾವ ದೇವ್ರಿಗೆ ಹರ್ ಹರಕೆ ಹೊಟ್ಕತ್ತ ಹೊತ್ಕೋತಾರೋ, ನಾವು ಹೇಳಿದ್ದು ಕರೆಕ್ಟಾಗಲಿ, ನಾವು ಹೇಳಿದ್ದು ಕರೆಕ್ಟಾಗಲಿ ಅಂತ. ನೋಡಿ, ಇದೆಲ್ಲದರ ಮಧ್ಯದಲ್ಲಿ ಎರಡು ಏಜೆನ್ಸಿಗಳು, ಅಂದರೆ ತುಂಬ ರೆಪ್ಯೂಟೆಡ್ ಏಜೆನ್ಸಿಗಳು, they took their own time. ಮಹಾರಾಷ್ಟ್ರದ ರಿಸಲ್ಟ್ ಹಿಂಗಾಗುತ್ತೆ ಅಂತ ಹೇಳೋದಕ್ಕೆ ಎರಡು ಏಜೆನ್ಸಿಗಳ ತಮ್ಮದೇ ಆದ ಸಮಯ ತೆಗೆದುಕೊಂಡು, ಆಕ್ಸಿಸ್ ಮೈ ಇಂಡಿಯಾ ಮತ್ತು ಟುಡೇಸ್ ಚಾಣಕ್ಯ, ಎರಡು ಏಜೆನ್ಸಿಗಳು ಇವತ್ತು ನಂಬರ್ ಕೊಟ್ಟಿದ್ದಾರೆ. ಎಕ್ಸಿಟ್ ಪೋಲ್ ನೆನ್ನೆ ಇದ್ದದ್ದು, ಇವತ್ತು ನಂಬರ್ ಕೊಟ್ಟಿದ್ದಾರೆ. ಏನು ಇವರ ಪ್ರಕಾರ ಏನಾಗುತ್ತಂತೆ ಮಹಾರಾಷ್ಟ್ರದಿದ್ದು ನಾನು ಹೇಳೋದು. Axis My India exit poll ಪ್ರಕಾರ, ಮೇಲೆ ನಂಬರ್ಗಳ ಗಮನದಲ್ಲಿರಲಿ, ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ ಮಹಾರಾಷ್ಟ್ರದಲ್ಲಿ, ನೂರ ನಲವತ್ತೈದು ಮ್ಯಾಜಿಕ್ ನಂಬರು. ಆಕ್ಸಿಸ್ ಮೈ ಇಂಡಿಯಾದವ್ರು ಹೇಳೋದು ಮಹಾಯುತಿ ಅರ್ಥಾತ್ ಎನ್ ಡಿ ಎ ಅರ್ಥಾತ್ ಬಿ ಜೆ ಪಿ ನೇತೃತ್ವದ ಮೈತ್ರಿಕೂಟ ನೂರ ಎಪ್ಪತ್ತೆಂಟರಿಂದ ಇನ್ನೂರು ಸೀಟ್ಗಳನ್ನು ಗೆಲ್ಲುತ್ತಂತೆ. ನೂರ ಎಪ್ಪತ್ತೆಂಟರಿಂದ ಇನ್ನೂರು, ಇಷ್ಟು ಇಷ್ಟು ಸ್ಥಾನಗಳನ್ನು ಮಹಾಯುತಿಗೆ ಯಾವ ಏಜೆನ್ಸಿನೂ ಇಲ್ಲಿ ತನಕ ಕೊಟ್ಟಿಲ್ಲ. ನಾಳೆ ಈ ನಂಬರ್ಗಳ ಅಗ್ನಿ ಪರೀಕ್ಷೆ ಆಗತ್ತೆ, ಆ ಮಾತು ಬೇರೆ. ನೂರ ನಲವತ್ತೈದು ಮ್ಯಾಜಿಕ್ ನಂಬರು, ಮಿನಿಮಮ್ಮೇ ನೂರ ಎಪ್ಪತ್ತೆಂಟು ಗೆಲ್ಲುತ್ತೆ ಮಹಾಯುತಿ ಅಂತ ಹೇಳ್ತಾ ಇದ್ದಾರೆ. ಬಿ ಜೆ ಪಿ ನೇತೃತ್ವದ ಮೈತ್ರಿಕೂಟ ಮಿನಿಮಮ್ ಗೆಲ್ಲದೆ ನೂರ ಎಪ್ಪತ್ತೆಂಟು ಅಂತ ಹೇಳ್ತಾ ಇದ್ದಾರೆ. ವೋಟ್ ಶೇರ್ ನೋಡಿ ಅಲ್ಲಿ ನಲವತ್ತೆಂಟು ಪರ್ಸೆಂಟ್ ವೋಟ್ ಶೇರು.
ಮಹಾವಿಕಾಸ್ ಅಘಾಡಿ ಅರ್ಥಾತ್ I N D A ಮೈತ್ರಿಕೂಟ, ಅರ್ಥಾತ್ ಕಾಂಗ್ರೆಸ್ ಅನ್ನ ಒಳಗೊಂಡಿರುವ ಮೈತ್ರಿಕೂಟ ಎಂಬತ್ತೆರಡರಿಂದ ನೂರ ಎರಡು ಗೆಲ್ಲುತ್ತಂತೆ. ವೋಟ್ ಮೂವತ್ತೇಳು ಪರ್ಸೆಂಟ್. ನೋಡಿ, ಮಹಾರಾಷ್ಟ್ರದ ರಾಜಕಾರಣವನ್ನು ಇಷ್ಟು ದಿನಗಳಿಂದ ಹತ್ತಿರದಿಂದ ಗಮನಿಸಿಕೊಂಡು ಬರ್ತಾ ಇರುವ ನಮಗೆ ಮಹಾವಿಕಾಸ್ ಅಘಾಡಿಗೂ ಮಹಾಯುತಿಗೂ ಹನ್ನೊಂದು ಪರ್ಸೆಂಟ್ ವೋಟ್ ಡಿಫರೆನ್ಸ್ ಬರುತ್ತೆ ಅಂತ ಅನ್ನಿಸ್ತಾ ಇಲ್ಲ. ಹನ್ನೊಂದು percent vote difference, that's huge. ಇತರೆ ಆರರಿಂದ ಹನ್ನೆರಡಂತೆ ಅವ್ರಿಗೆ ಹದಿನೈದು ಪರ್ಸೆಂಟ್ ಮತಗಳು ಬರ್ತವಂತೆ. ನೂರ ಎಪ್ಪತ್ತೆಂಟರಿಂದ ಇನ್ನೂರು ಅಂದರೆ ಕಣ್ಣು ಮುಚ್ಕೊಂಡು ಗೆಲ್ತಾರೆ ಇವರು ಅಂತ ಹೇಳ್ತಾ ಇದೆ ಆಕ್ಸಿಸ್ ಮೈ ಇಂಡಿಯಾ ಹೇಳ್ತಾ ಇರೋದು. ಹಾಂ, ಇವರು ಪಕ್ಷವಾರು ಕೊಟ್ಟಿದ್ದಾರೆ. ನಿಮಗೆ ಅಂದರೆ ಗೊತ್ತಿರುತ್ತೆ, ನೀವು suvarna news ನೋಡ್ತೀರಂದ್ರೆ ನಿಮಗೆ ಅಷ್ಟು ಇದೇ ಇರುತ್ತೆ. ಬಿ ಜೆ ಪಿಯ ಜೊತೆಗೆ Shiv Sena, N C P. Shiv Sena N C P ಅಂದರೆ ಇದು ಶಿವಸೇನೆಯಲ್ಲಿ ಏಕನಾಥ್ ಶಿಂಧೆ ಬಣ, ಎನ್ ಸಿ ಪಿಯಲ್ಲಿ ಅಜಿತ್ ಪವಾರ್ ಬಣ, ಕಾಂಗ್ರೆಸ್ಸಿಗೆ ಕಾಂಗ್ರೆಸ್ ಪಾಡಿ ಕಾಂಗ್ರೆಸ್ ಇದೆ. ಕಾಂಗ್ರೆಸ್ ಜೊತೆಗಿನ ಮೈತ್ರಿಯಲ್ಲಿ ಶಿವಸೇನೆ ಇದೆಯಲ್ಲ, ಉದ್ಧವ್ ಠಾಕ್ರೆ ಬಣ ಇದು. ಕಾಂಗ್ರೆಸ್ ಜೊತೆಗಿನ ಮೈತ್ರಿಯಲ್ಲಿ ಎನ್ ಸಿ ಪಿ ಇದೆಯಲ್ಲ, ಇದು ಎನ್ ಸಿ ಪಿಯ ಶರದ್ ಪವಾರ್ ಬಣ. ಆಕ್ಸಿಸ್ ಮೈ ಇಂಡಿಯಾದವರು ಕೊಡುವ ಸಂಖ್ಯೆ ತೊಂಬತ್ತೆಂಟರಿಂದ ನೂರ ಏಳು ಸ್ಥಾನಗಳನ್ನು ಬಿಜೆಪಿ ಗೆಲ್ಲುತ್ತೆ. ಶಿವಸೇನೆ ಏಕನಾಥ್ ಶಿಂಧೆ ಬಣ ಐವತ್ಮೂರರಿಂದ ಐವತ್ತೆಂಟು ಗೆಲ್ಲುತ್ತೆ. N C P Ajit Pawar ಬಣ ಇಪ್ಪತ್ತೈದರಿಂದ ಮೂವತ್ತು ಕ್ಷೇತ್ರ ಗೆಲ್ಲುತ್ತೆ. ಕಾಂಗ್ರೆಸ್ ಇಪ್ಪತ್ತೆಂಟರಿಂದ ಮೂವತ್ತಾರರಲ್ಲಿ ಗೆಲ್ತಾರೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಇಪ್ಪತ್ತಾರರಿಂದ ಮೂವತ್ತೆರಡು, N C P Sharad Pawar ಬಣ ಇಪ್ಪತ್ತಾರರಿಂದ ಮೂವತ್ತು ಅಂತ. ಎನ್ ಸಿ ಪಿಯ ಟೂ ಥರ್ಡ್ ಶಾಸಕರು ನೋಡ್ಕೊಂಡು ಅಜಿತ್ ಪವಾರ್ ಹೊರಗಡೆ ಬಂದಿದ್ದಾರೆ. ಇಲ್ಲಿ ಅವರು ಇಪ್ಪತ್ತೈದರಿಂದ ಮೂವತ್ತು ಶಾಸಕರನ್ನ ಗೆಲ್ಲಿಸಿಕೊಳ್ತಾರಂತೆ, ಶರದ್ ಪವಾರ್ ಇಪ್ಪತ್ತಾರರಿಂದ ಮೂವತ್ತು ಶಾಸಕರನ್ನು ಗೆಲ್ಲಿಸಿಕೊಳ್ತಾರಂತೆ. ಅಂದರೆ ಇದು ಲೋಕಸಭಾ ಚುನಾವಣೆಯ ರಿಸಲ್ಟಿಗೆ ಉಲ್ಟಾ ಅನ್ನಿಸ್ತಾ ಇದೆ ಇದು. ಶಿವಸೇನೆ ಟೂ ಥರ್ಡ್ ಶಾಸಕರನ್ನು ನೋಡ್ಕೊಂಡು ಹೊರಗೆ ಬಂದು ಮುಖ್ಯಮಂತ್ರಿ ಆಗಿದ್ದಾರೆ ಏಕನಾಥ್ ಶಿಂದೆ. ಅವರು ಐವತ್ಮೂರರಿಂದ ಐವತ್ತೆಂಟು ಶಾಸಕರನ್ನ ಗೆಲ್ಲಿಸಿಕೊಳ್ತಾರಂತೆ. ಉದ್ಧವ್ ಠಾಕ್ರೆ ಇಪ್ಪತ್ತಾರರಿಂದ ಮೂವತ್ತೆರಡು ಶಾಸಕರನ್ನು ಗೆಲ್ಲಿಸಿಕೊಳ್ತಾರಂತೆ. ಇದು ಆಕ್ಸಿಸ್ ಮೈ ಇಂಡಿಯಾದ ಭವಿಷ್ಯ. ಈಗ ಐವತ್ಮೂರು ಕ್ಷೇತ್ರಗಳಲ್ಲಿ ಶಿವಸೇನೆ ಏಕನಾಥ್ ಶಿಂಧೆ ಬಣ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಡೈರೆಕ್ಟ್ ಫೈಟ್ ಇದೆ. ಐವತ್ಮೂರು ಕ್ಷೇತ್ರಗಳಲ್ಲಿ ಅವರವರ ಮಧ್ಯದಲ್ಲೇ ಫೈಟ್ ಇರೋದು. ಆ ಐವತ್ಮೂರು ಕ್ಷೇತ್ರಗಳ ಪೈಕಿ ಏಕನಾಥ್ ಶಿಂಧೆ ಬಣ ಮೂವತ್ತೈದು ಕ್ಷೇತ್ರ ಗೆದ್ಕೊಳ್ಳುತ್ತೆ, ಠಾಕ್ರೆ ಬಣ ಹದಿನಾರು ಕ್ಷೇತ್ರ ಗೆದ್ಕೊಳ್ಳುತ್ತೆ. ಐವತ್ಮೂರು ಕ್ಷೇತ್ರಗಳ ಪೈಕಿ ಇವರಿಬ್ಬರನ್ನ ಬಿಟ್ಟು ಬೇರೆ ಅವರು ಇನ್ನೆರಡು ಕ್ಷೇತ್ರ ಗೆದ್ಕೊಳ್ತಾರೆ ಅಂತ ಆಕ್ಸಿಸ್ ಮೈ ಇಂಡಿಯಾದ ಭವಿಷ್ಯ. ಐವತ್ಮೂರು ಕ್ಷೇತ್ರಗಳಲ್ಲಿ ಡೈರೆಕ್ಟ್ ಫೈಟ್ ಇದೆ ಅವ್ರಿಗೆ. ಅಂದರೆ ಎನ್ ಡಿ ಎ ಮೈತ್ರಿಕೂಟದಿಂದ ಏಕನಾಥ್ ಶಿಂಧೆ ಬಣ ಈ ಐವತ್ಮೂರು ಕ್ಷೇತ್ರದ ಟಿಕೆಟ್ ತಗೊಂಡಿದೆ. I N D A ಮೈತ್ರಿಯಿಂದ ಉದ್ಧವ್ ಠಾಕ್ರೆ ಬಣ ಈ ಐವತ್ಮೂರು ಕ್ಷೇತ್ರ ಟಿಕೆಟ್ ತಗೊಂಡಿದೆ.
ಇನ್ನು N C P Sharad Pawar ಬಣ ವರ್ಸಸ್ ಅಜಿತ್ ಪವಾರ್ ಬಣ ಡೈರೆಕ್ಟ್ ಫೈಟ್ನಲ್ಲಿರೋದು ಮೂವತ್ತೇಳು ಕ್ಷೇತ್ರ. ಆ ಮೂವತ್ತೇಳು ಕ್ಷೇತ್ರಗಳ ಪೈಕಿ ಇಪ್ಪತ್ತೆರಡು ಕ್ಷೇತ್ರಗಳನ್ನು ಅಜಿತ್ ಪವಾರ್ ಬಣ ಗೆದ್ಕೊಂಡ್ರೆ ಶರದ್ ಪವಾರ್ ಬಣ ಹದಿನಾಲ್ಕು ಕ್ಷೇತ್ರ ಗೆದ್ಕೊಳ್ಳುತ್ತಂತೆ. ಇತರೆ ಒಂದು ಕ್ಷೇತ್ರ. ಅಂದರೆ ಈ ಮೂವತ್ತೇಳು ಕ್ಷೇತ್ರಗಳ ಪೈಕಿ ಇಬ್ಬರನ್ನು ಬಿಟ್ಟು ಇನ್ಯಾರೋ ಗೆಲ್ತಾರೆ ಅಂತ. ಇಪ್ಪತ್ತೆರಡು ಹದಿನಾಲ್ಕು ಈ ನಂಬರ್ಗಳೇ ಒಂದು ಸ್ವಲ್ಪ, ಯಾಕಂದರೆ ನಮ್ಮಲ್ಲಿ ದೇವೇಗೌಡರು ಪ್ರಚಾರಕ್ಕೆ ಬಂದ ನಂತರ ಚನ್ನಪಟ್ಟಣದ ರಣಕಣವೇ ಬದಲಾಗಿ ಹೋಯಿತು ಅಂತ ಏನು ಮಾತಾಡ್ತೀವಲ್ಲ, ಹಂಗೆ ಮಹಾರಾಷ್ಟ್ರದಲ್ಲಿ ಶರದ್ ಪವಾರ್ ಪ್ರಚಾರಕ್ಕೆ ಬಂದ ಮೇಲೆ ಆಗಿದೆ. ಅವರ ವಯಸ್ಸು, ಅವರ ಅನುಭವ, ರಾಜಕಾರಣದಲ್ಲಿ, ಮಹಾರಾಷ್ಟ್ರದ ರಾಜಕಾರಣದಲ್ಲಿ ಶರದ್ ಪವಾರ್ ಛಾಪು, ಅದೆಲ್ಲ ನೋಡಿದ್ರೆ ಈ ನಂಬರ್ಸ್ ನೋಡಿದ್ರೆ ಬೇರೆನೇ ಹೇಳ್ತಾ ಇದ್ದಾರೆ ಅವರು. ಇನ್ನು B J P versus Congress direct fight ಇರುವ ಕ್ಷೇತ್ರಗಳು ಎಪ್ಪತ್ತೈದು. ಎಪ್ಪತ್ತೈದು ಕ್ಷೇತ್ರಗಳಲ್ಲಿ B J P Congress direct fight ಇದೆ. ಎಪ್ಪತ್ತೈದರ ಪೈಕಿ ನಲವತ್ತೊಂಬತ್ತನ್ನು ಬಿಜೆಪಿ ಗೆದ್ಕೊಳ್ಳುತ್ತೆ, ಇಪ್ಪತ್ತೆರಡನ್ನು ಕಾಂಗ್ರೆಸ್ ಗೆದ್ಕೊಳ್ಳುತ್ತೆ, ಇತರೆ ನಾಲ್ಕು ಜನ ಗೆದ್ಕೊಳ್ತಾರಂತೆ. ಆಕ್ಸಿಸ್ ಮೈ ಇಂಡಿಯಾದ ಎಕ್ಸಿಟ್ ಪೋಲು ಒಂದು ದಿವಸ ಟೈಮ್ ತಗೊಂಡು ರಿಲೀಸ್ ಮಾಡಿದ್ದಾರೆ ಇವರು, ಅದರ ಅರ್ಥ ಅಳೆದು ತೂಗಿ ರಿಲೀಸ್ ಮಾಡಿದ್ದಾರೆ ಅಂತ. ಇನ್ನು ಇದೇ ರೀತಿ ಟುಡೇಸ್ ಚಾಣಕ್ಯಗೆ ಬಂದರೆ, ಟುಡೇಸ್ ಚಾಣಕ್ಯ ಮಹಾಯುತಿ ನೂರ ಎಪ್ಪತ್ತೈದು ಕ್ಷೇತ್ರಗಳು ಗೆದ್ಕೊಳ್ಳೋದು, ಎನ್ ಡಿ ಎ ಮೈತ್ರಿಕೂಟ ಪ್ಲಸ್ ಆರ್ ಮೈನಸ್ ಲೆವೆನ್ ಅಂತೆ. ನೂರ ಎಪ್ಪತ್ತೈದಕ್ಕಿಂತ ಹನ್ನೊಂದು ಜಾಸ್ತಿನೂ ಆಗಬಹುದು, ಹನ್ನೊಂದು ಕಡಿಮೆನೂ ಆಗಬಹುದು. ಮಹಾವಿಕಾಸ್ ಅಘಾಡಿ ನೂರು ಕ್ಷೇತ್ರ ಅಂತ ಕೊಟ್ಟಿದ್ದಾರೆ, plus or minus eleven. Plus or minus eleven ಅಂದರೆ ನೂರ ಹನ್ನೊಂದರ ತನಕ ಬಂದರೂ ಇವರ ಸರ್ವೆ ಕರೆಕ್ಟ್ ಆದಂಗೆ, ಎಂಬತ್ತೊಂಬತ್ತಕ್ಕೆ ಇಳಿದ್ರೂ ಇವರ ಸರ್ವೆ ಕರೆಕ್ಟ್ ಆದಂಗೆ, ಅದು ಲೆಕ್ಕಾಚಾರ. ಇತರೆ ಹದಿಮೂರು ಕ್ಷೇತ್ರ ಗೆಲ್ತಾರಂತೆ, ಪ್ಲಸ್ ಆರ್ ಮೈನಸ್ ಫೈವ್. ಇದರಲ್ಲಿ ನಲವತ್ತೈದು ಪರ್ಸೆಂಟ್ ಎನ್ ಡಿ ಎ ಕೊಟ್ಟಿದ್ದಾರೆ, ಮೂವತ್ತೊಂಬತ್ತು ಪರ್ಸೆಂಟ್ I N D A ಕೊಟ್ಟಿದ್ದಾರೆ. ಅಂದರೆ ಆರು ಪರ್ಸೆಂಟ್ ಓಟ್ ಡಿಫ್ರೆನ್ಸ್ ಆಗುತ್ತೆ, ಅದರಲ್ಲೂ ಕೂಡ ಪ್ಲಸ್ ಆರ್ ಮೈನಸ್ ತ್ರೀ ಇದೆ, ಆರು ಪರ್ಸೆಂಟ್. ಇಲ್ಲಿ ಸುಮ್ಮನೆ ಕಂಪ್ಯಾರಿಸನ್ಗೆ ಆರು ತಿಂಗಳ ಹಿಂದೆ ಲೋಕಸಭಾ ಚುನಾವಣೆಗಳಾಗಿದ್ದಾವೆ. ಲೋಕಸಭಾ ಚುನಾವಣೆಯಲ್ಲಿ ಮಹಾವಿಕಾಸ್ ಅಘಾಡಿ ಒಂದು ದೊಡ್ಡ ಕಂಬ್ಯಾಕ್ ಮಾಡ್ತು. ಬಿ ಜೆ ಪಿ ಯಾಕೆ ಇನ್ನೂರ ನಲವತ್ತು ಕ್ಷೇತ್ರಗಳಿಗೆ ರಿಸ್ಟ್ರಿಕ್ಟ್ ಆಯಿತು ಈ ಸಲ? ಎರಡು ಸಾವಿರದ ಹದಿನಾಲ್ಕರಲ್ಲೂ ಫುಲ್ ಮೆಜಾರಿಟಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರು ದಾಟಿದ್ರು. ಈ ಸಲ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂದವರು ಇನ್ನೂರ ನಲವತ್ತಕ್ಕೆ ಬಂದು ಸ್ಟ್ರಕ್ ಆಗಿದ್ದು ಯಾಕೆ? ಉತ್ತರ ಪ್ರದೇಶ ಕೈ ಕೊಡ್ತು, ಮಹಾರಾಷ್ಟ್ರ ಕೈ ಕೊಡ್ತು, ರಾಜಸ್ಥಾನ ಕೈ ಕೊಡ್ತು. ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿ ನೀವು ವಿಧಾನಸಭಾ ಕ್ಷೇತ್ರವಾರು ಎಷ್ಟು ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಸಾಧಿಸಿದ್ರು ಅಂತ ನೋಡಿದ್ರೆ ನೂರ ಐವತ್ಮೂರು ಕ್ಷೇತ್ರಗಳಲ್ಲಿ Congress, N C P Uddhav Thackeray ಬಣ, sorry N C P Sharad Pawar ಬಣ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಸೇರ್ಕೊಂಡು ನೂರ ಐವತ್ಮೂರು ವಿಧಾನಸಭಾ ಸೆಗ್ಮೆಂಟ್ಗಳಲ್ಲಿ ಲೀಡ್ ತಗೊಂಡಿದ್ದಾರೆ.
ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳು ಬರ್ತವೆ ಮಹಾರಾಷ್ಟ್ರದಲ್ಲಿ. ಮೂವತ್ತು ಸ್ಥಾನಗಳನ್ನು ಮಹಾವಿಕಾಸ್ ಅಘಾಡಿ ಗೆದ್ಕೊಂಡಿತು. ನೂರ ಐವತ್ಮೂರು ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಮುನ್ನಡೆಯನ್ನು ಸಾಧಿಸಿದರು. ಈಗ ಲೋಕಸಭಾ ಚುನಾವಣೆಯಲ್ಲಿ ಮಹಾಯತಿ ಮಹಾಯುತಿ ಎನ್ ಡಿ ಎ ನೂರ ಇಪ್ಪತ್ತಾರು ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಮಾತ್ರ ಮುನ್ನಡೆಯಲ್ಲಿತ್ತು. ಈಗ ಏನು ಮಹಾಯುತಿಗೆ ಮುನ್ನಡೆ ಮಹಾಯುತಿಗೆ ಮುನ್ನಡೆ ಅಂತ ಸರ್ವೆಗಳು ಹೇಳ್ತಾ ಇದ್ದಾವಲ್ಲ, plus or minus two point five, this is in comparison with Lok Sabha results. Mahavikas ಅಘಾಡಿಗೆ minus two point five percent vote ಆಗಿ ಆ ಮತಗಳು ಮಹಾಯುತಿಗೆ ಶಿಫ್ಟ್ ಆದರೆ, I know it is little confusing, ಸ್ವಲ್ಪ ಕನ್ಫ್ಯೂಸ್ ಆಗುತ್ತಿದು. ಮಹಾಯುತಿ ಅಂದರೆ ಬಿ ಜೆ ಪಿ, ಮಹಾವಿಕಾಸ್ ಅಘಾಡಿ ಅಂದರೆ ಕಾಂಗ್ರೆಸ್ ಒಂದು ಕಡೆ. ಲೋಕಸಭಾ ಚುನಾವಣೆಗೆ ಕಂಪೇರ್ ಮಾಡಿದರೆ ಎರಡೂವರೆ ಪರ್ಸೆಂಟ್ ವೋಟ್ ಕಳ್ಕೊಂಡು ಅದನ್ನು ಬಿ ಜೆ ಪಿ ಪಡ್ಕೊಂಡ್ರೆ ಬಿ ಜೆ ಪಿಯ ಸ್ಥಾನಗಳ ನೂರ ಐವತ್ತೆಂಟಕ್ಕೆ ಹೋಗ್ತವೆ, ಕಾಂಗ್ರೆಸ್ ಮೈತ್ರಿಕೂಟದ ಸ್ಥಾನಗಳು ನೂರ ಇಪ್ಪತ್ತೊಂದಕ್ಕೆ ಇಳಿತವೆ ಅಂತ. ಇದು ಬಿ ಜೆ ಪಿ ಮೈತ್ರಿಕೂಟ, ಇದು ಕಾಂಗ್ರೆಸ್ ಮೈತ್ರಿಕೂಟ. ಇನ್ನೂ ಒಂದು ಪಾಸಿಬಿಲಿಟಿ, ಕಾಂಗ್ರೆಸ್ಸನ್ನು ಒಳಗೊಂಡಿರುವ ಮೈತ್ರಿಕೂಟವೇ ಅಧಿಕಾರಕ್ಕೆ ಬರೋದು. ಸೇಮ್ ಮಹಾವಿಕಾಸ್ ಅಘಾಡಿ ನೂರ ಐವತ್ಮೂರು ಅಸೆಂಬ್ಲಿ ಸೆಗ್ಮೆಂಟ್ನಲ್ಲಿ ಮುನ್ನಡೆ ಇತ್ತು, ಮಹಾಯುತಿ ನೂರ ಇಪ್ಪತ್ತಾರು ಅಸೆಂಬ್ಲಿ ಸೆಗ್ಮೆಂಟ್ಗಳಲ್ಲಿ ಮುನ್ನಡೆಯನ್ನು ಸಾಧಿಸಿತ್ತು. ಮಹಾವಿಕಾಸ್ ಅಘಾಡಿ ಕಾಂಗ್ರೆಸ್ಸನ್ನು ಒಳಗೊಂಡಿರುವ ಮೈತ್ರಿಕೂಟ ಲೋಕಸಭೆಯಲ್ಲಿ ಪಡೆದಿದ್ದಕ್ಕಿಂತ ಒಂದೂವರೆ ಪರ್ಸೆಂಟ್ ಮತಗಳನ್ನೇನಾದರೂ ಜಾಸ್ತಿ ತಗೊಂಡ್ರೆ ಈ ಸಲ ಅವ್ರ ಸಂಖ್ಯೆ ನೂರ ಎಪ್ಪತ್ತ್ಮೂರಕ್ಕೆ ಹೋಗುತ್ತೆ. ನೂರ ಎಪ್ಪತ್ತ್ಮೂರು, ಮ್ಯಾಜಿಕ್ ನಂಬರ್ ನೂರ ನಲವತ್ತೈದು. ಒಂದೂವರೆ ಪರ್ಸೆಂಟ್ ಮತಗಳನ್ನು ಬಿ ಜೆ ಪಿ ಮೈತ್ರಿಕೂಟ ಕಳ್ಕೊಂಡ್ರೆ ಅವರ ಸ್ಥಾನಗಳು ನೂರ ಆರಕ್ಕೆ ಇಳಿತವೆ, ನೂರ ಆರಕ್ಕೆ ಇಳಿತವೆ. This is a possibility. ಇನ್ನೂ ಒಂದು ಪಾಸಿಬಿಲಿಟಿನೂ ಇದೆ, ಎರಡೂ ಮೈತ್ರಿಕೂಟಕ್ಕೂ ಅಧಿಕಾರ ಸಿಗೋದಿಲ್ಲಪ್ಪ, ಎರಡೂ ಮೈತ್ರಿಕೂಟವೂ ಮೆಜಾರಿಟಿಗೆ ರೀಚ್ ಆಗೋದಿಲ್ಲ. ಅವಾಗೇನು, ಈ ಎರಡು ಮೈತ್ರಿಕೂಟದಲ್ಲಿರುವ ಆರು ಪಕ್ಷಗಳನ್ನು ಬಿಟ್ಟು ಇನ್ನೂ ಮೂರು ಪ್ರಮುಖ ಪಕ್ಷಗಳ ಕಣದಲ್ಲಿದ್ದಾವೆ. ಬಿ ಎಸ್ ಪಿ ಇದೆ, A I M I M ಇದೆ, ಎಸ್ ಪಿ ಇದೆ. ಸಾರಿ ಎಸ್ ಪಿ ಮಹಾವಿಕಾಸ ಅಘಾಡಿಲಿ ಬರುತ್ತೆ. ಯಾರಿಗೂ ಬಹುಮತ ಇಲ್ಲದೆ ಹೋದದ್ದು. ಮಹಾವಿಕಾಸ ಅಘಾಡಿಗೆ ಮೈನಸ್ ಒನ್ ಪಾಯಿಂಟ್ ಫೈವ್, ಮಹಾಯುತಿಗೆ my plus one point five ಆದರೆ ಮಹಾ ಅಘಾಡಿ ನೂರ ಮೂವತ್ತೈದಕ್ಕೆ ಬಂದು ನಿಲ್ಲುತ್ತೆ, ಮಹಾಯುತಿ ನೂರ ನಲವತ್ನಾಲ್ಕಕ್ಕೆ ಬಂದು ನಿಲ್ಲುತ್ತೆ. These are all possibilities. ಇದರಲ್ಲಿ ಯಾವ್ದು ಸತ್ಯ ಆಯಿತು, ಯಾವ್ದು ಸುಳ್ಳಾಯಿತು ಅನ್ನೋದು ನಾಳೆ ಅಷ್ಟೊತ್ತಿಗೆ ಗೊತ್ತಾಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.